ಮನೇಲಿ ದೊಡ್ಡೋರ ಕೈಲಿ ನಿರ್ಧಾರ ಇರೋ ತನಕ ಯಾವ ಮನೆಯೂ ಒಡೆಯೋದಿಲ್ಲ. ಅದೇ ಮನೆಯಲ್ಲಿ ಎಲ್ಲರೂ ದೊಡ್ಡವರಾಗೋದಕ್ಕೆ ಪ್ರಾರಂಭಿಸಿದಾಗ ಆ ಮನೆ ಒಡೆಯೋಕ್ಕೆ ಜಾಸ್ತಿ ಸಮಯನೂ ತಗೊಳೋದಿಲ್ಲ. ಯಾರ್ಯಾರನ್ನೂ ಉದ್ಧಾರ ಮಾಡೋಕ್ಕಾಗಲ್ಲ, ಯಾರ್ಯಾರನ್ನೂ ಹಾಳು ಮಾಡೋಕ್ಕೂ ಆಗಲ್ಲ. ಅವ್ರವ್ರ ಯೋಚನೆ ಅವ್ರವ್ರ ಉದ್ಧಾರಕ್ಕೆ ಹಾಗೂ ಅವ್ರವ್ರ ಹಾಳಾಗೋದಕ್ಕೆ ಮೂಲ ಕಾರಣ ಆಗ್ತದೆ. ಯಾರೂ ಮೋಸ ಮಾಡದೆ, ಯಾರಿಗೂ ಅನ್ಯಾಯ ಮಾಡದೆ, ಯಾರಿಗೂ ನೋವು ಕೊಡದೆ ಕಡೆವರೆಗೂ ಬದುಕಿದ್ರೆ ಜೀವನದಲ್ಲಿ ಅದೇ ದೊಡ್ಡ ಸಾಧನೆ. ಮನಃಶಾಂತಿ ಇಲ್ಲದ ಸಂಪತ್ತು, ಆರೋಗ್ಯ ಇಲ್ಲದ ಆಯಸ್ಸು, ಅರ್ಥ ಮಾಡಿಕೊಳ್ಳದ ಸಂಬಂಧ, ಇವುಗಳು ಇದ್ರೆಷ್ಟು ಬಿಟ್ರೆಷ್ಟು. ಸಮಯ ಬದಲಾಗೋದು ಗೊತ್ತಾಗ್ತದೆ, ಆದರೆ ನಮ್ಮ ಜೊತೆಲೇ ಇದ್ದ ಜನಗಳ ಮನಸ್ಸು ಬದಲಾಗೋದು ಗೊತ್ತೇ ಆಗಲ್ಲ. ಮೋಸ ಮಾಡಿ ಗೆದ್ದು ಉದ್ಧಾರ ಆಗಿದ್ದು ಚರಿತ್ರೆಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲನೇ ತಕ್ಕ ಉತ್ತರ ನೀಡ್ತದೆ. Thank you.